ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. Udupi ಶ್ರೀಕೃಷ್ಣನ ನಂತರ ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋದ್ವಿ. ಫಸ್ಟ್ ಅಲ್ಲಿನ ರಕ್ತೇಶ್ವರಿ ಟೆಂಪಲ್ ಹತ್ತತ್ತೆ. ಅದಾದಮೇಲೆ ದುರ್ಗಾ ಪರಮೇಶ್ವರಿ ಟೆಂಪಲಲ್ಲಿ ಎಷ್ಟು ಒಂದು ಮನಸ್ಸಿಗೆ ಸಮಾಧಾನ ಅಂತ ಅಂದರೆ, ಅಮ್ಮನವರು ನೆಲೆಸಿದ್ದಾರೆ, ಸುತ್ತಲೂ ನೀರಿದೆ, ಮಧ್ಯದಲ್ಲಿ ಅಮ್ಮನವರಿದ್ದಾರೆ. ಅಲ್ಲಿ ಹೋದರೆ ನನಗೆ ಯಾವ ಥರ ವೈಬ ಸಿಕ್ತು ಅಂತ ಅಂದರೆ, ಇನ್ನೊಂದೇನು ಗೊತ್ತಾ, ನಾವು ಹೋದ್ವಿ, ಹೋದ ತಕ್ಷಣ ತುಂಬ ಅಲ್ಲಿ ಏನು ಕ್ಯೂ ಇತ್ತು. ಸೊ ಅದಕ್ಕಾಗಿ ನಾವೇನು ಮಾಡಿದ್ವಿ, ಸ್ವಲ್ಪ ಫ್ರೆಶಪ್ ಎಲ್ಲ ಆಗಿ ಹೋಗಿ ಬಂದ ತಕ್ಷಣ ಹೇಗೂ ಅಂದರೆ ನಮಗೂ ಹೊಟ್ಟೆನೂ ಹಸಿತಾ ಇತ್ತು. ಆ್ಯಕ್ಚುಲಿ ದೇವ್ರ ದರ್ಶನ ಆದಮೇಲೆ ಊಟ ಮಾಡಬೇಕು, ಬಟ್ ಅಲ್ಲಿ ಅಮ್ಮನ ಹತ್ರ ಹೋದ ತಕ್ಷಣ ಫಸ್ಟ್ ನಮಗೆ ಅಮ್ಮ ಊಟ ಮಾಡಿಸಿ ನೆಕ್ಸ್ಟ್ ದರ್ಶನ ಮಾಡಿಸಿದ್ರು. ಅದು ತುಂಬ ಖುಷಿಯಾಯಿತು. ಇನ್ನೊಂದೇನು ಅಂದರೆ, ಸುತ್ತಲೂ ನೀರು ಹರಿಯೋದ್ರಿಂದ ಆ ನೀರು ಹರಿಯುವಂಥ ಆ ನಾದ, ಆ ಶಬ್ದದಿಂದನೇ ಒಂದಿಷ್ಟು ಅಂದರೆ ನಮ್ಮ ಮೈಂಡಲ್ಲಿ ಎಷ್ಟೇ ಸ್ಟ್ರೆಸ್ ಇಟ್ಕೊಂಡು ಹೋದ್ರೂ ಕೂಡ ಒಂಥರ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಒಂಥರ ಪೀಸ್ಫುಲ್ ವಾತಾವರಣ. ಆ ನೀರು ಹರಿಯೋ ಶಬ್ದನೇ ಒಂಥರ ಮೆಂಟಲಿ ಒಂಥರ ನಮಗೆ ಒಂಥರ ಎನರ್ಜಿ, ಒಂಥರ ನೆಮ್ಮದಿನ ಕೊಡುತ್ತೆ, ಮನಸ್ಸಿಗೆ ಹಿತ ಕೊಡುತ್ತೆ, ಕಣ್ಣಿಗೂ ಕೂಡ ಒಂಥರ ಖುಷಿ, ನೆಮ್ಮದಿ ಎಲ್ಲನೂ. ಅದನ್ನ ನಾನು ಹೇಗೆ ಪದಗಳಲ್ಲಿ ಹೇಳಲಿ, ಅದೊಂಥರ ಅಲ್ಲಿ ಹೋದರೆ ಒಂದು ನೈಟ್ ಸ್ಟೇ ಮಾಡಿದ್ರೆ ಇನ್ನೂ ತುಂಬ ಖುಷಿಯಾಗುತ್ತೆ ಅಂತ ನನಗನ್ನಿಸ್ತು. ಬಟ್ ಅಷ್ಟೊಂದು ಟೈಮ್ ನಮಗೆ ಇಲ್ಲದೇ ಇರೋದ್ರಿಂದ ಡೇನಲ್ಲಿ ನಾವು ಎಲ್ಲ ಅಲ್ಲಿ ಸುತ್ತಲೂ ಇರೋದನ್ನು ನೋಡಿಕೊಂಡು ಒಂದು ಡೇ ನಮಗೆ ಮಾತ್ರ ಟೈಮ್ ಇತ್ತು. ಮತ್ತು ಈವ್ನಿಂಗ್ ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್ ಆಗಬೇಕಾಗಿತ್ತು. ಸೊ ಹಾಗಾಗಿ ಇಮಿಡಿಯೇಟಾಗಿ ದೇವ್ರ ದರ್ಶನನ ಮಾಡಿಕೊಂಡು ನಾವು ಹೋದ್ವಿ. ಆದ್ರೂ ಕೂಡ ಅಲ್ಲಿ ಒಂದು ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ ಇದೆ, ಅಮ್ಮನ ಪಾಸಿಟಿವ್ ಎನರ್ಜಿ. ಆಮೇಲೆ ಸುತ್ತಲೂ ನೀರು, ಮಧ್ಯದಲ್ಲಿ ಅಮ್ಮ ಇರೋದ್ರಿಂದ ಎಷ್ಟೊಂದು ಒಂದು ದೈವಿಕತೆ ಆಗಲಿ, ಒಂದು ಆ ಪಾಸಿಟಿವ್ ವೈಬ್ ಆಗಲಿ, ನನಗಂತೂ ಸಖತ್ ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿ, ನೋಡಿ ಇಲ್ಲಿ ನೀರು ಹರಿತಾ ಇತ್ತು. ನಾನು ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ನೀರಲ್ಲಿ ನಿಂತ್ಕೊಳ್ಳೋಣ ಅಂತ ಹೋಗಿ ಅಲ್ಲೆಲ್ಲ ಫಿಶಸ್ ಬಂದುಬಿಟ್ಟು ಕಾಲನ್ನ ಕಚ್ತಾ ಇತ್ತು. ನಿಂತ್ಕೊಂಡು ಅದಾದಮೇಲೆ ಬಂದ್ವಿ. ಬಂದು ಅಮ್ಮನವ್ರ ದರ್ಶನ, ಊಟ ಎಲ್ಲನೂ ಆಯಿತು. ಮನಸ್ಸಿಗೆ ಎಷ್ಟು ಖುಷಿ ಅಂದರೆ, ನನಗೆ ನನ್ನ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಫ್ರೀ ಮಾಡ್ಕೊಂಡು ಬರಬೇಕಿಲ್ಲಿ, ಒಂದು ನೈಟ್ ಸ್ಟೇ ಮಾಡಬೇಕು, ನೆಮ್ಮದಿಯಾಗಿ ಅಮ್ಮನ ಮಡಿಲಲ್ಲಿ ಒಂದು ರಾತ್ರಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನಾವು ಹೋಗಬೇಕು ಅಂತ ಹೇಳಿದೆ. ಮುಂದೆ ನೋಡೋಣ, ಇವಾಗ ನೋಡಿ ಎಷ್ಟೊಂದು ರಶ್ ಇತ್ತು ಅಂತ. ಸೊ ನಾವಿಲ್ಲಿ ಬಂದು ರಶ್ಶನ್ನು ನೋಡಿಕೊಂಡು ಹೆಂಗೂ ಟೈಮ್ ಆಗಿದೆ ಅಂತ ಊಟಕ್ಕೆ ಹೋದ್ವಿ. ಅನ್ನದಾಸೋಹಕ್ಕೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಎಲ್ಲ ರಶ್ ಕ್ಲಿಯರ್ ಆಗಿತ್ತು. ಆಮೇಲೆ ಪೀಸ್ಫುಲ್ಲಾಗಿ ಅಮ್ಮನವ್ರ ದರ್ಶನ ನಮಗೆ ತುಂಬ ಚೆನ್ನಾಗಿ ಅಮ್ಮನವ್ರ ದರ್ಶನ ಆಯಿತು. ಅಲಂಕಾರ ಅಂತೂ ನೀವು ಆಲ್ರೆಡಿ ನೋಡಿರ್ತೀರ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಕಡೆಯೂ, ಮತ್ತೆ ಹೋಗಿ ನೋಡಿರ್ಬೋದು. ಅಲಂಕಾರ ಅಂತೂ ಅಮ್ಮನವರು ಇವಾಗ ಎದ್ದು ಬರ್ತಾರೇನೋ ಅನ್ನೋ ಥರ ಅಷ್ಟು ಸುಂದರವಾಗಿ ಅಲಂಕಾರ ಮಾಡಿದರು. ಒಂದು ಕಣ್ಣಿಗೆ ಹಬ್ಬನೇ ಅಂದ್ಕೊಳ್ಳಿ, ಮನಸ್ಸಿಗೆ ಒಂದು ನೆಮ್ಮದಿ.
ಕಟೀಲು ದುರ್ಗಾಪರಮೇಶ್ವರಿ ಅಂತೂ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮನಸ್ಸಿಗೆ ಹತ್ತಿರ ಆಯಿತು ಆ ಸನ್ನಿಧಿ. ನೋಡಿ ಎಷ್ಟೊಂದು ಚೆನ್ನಾಗಿ ಇಲ್ಲಿ ಗ್ರೀನರಿನ ಮೇಂಟೈನ್ ಮಾಡಿದ್ದಾರೆ, ಅಷ್ಟೇ ಸ್ವಚ್ಛತೆನ ಕಾಪಾಡ್ಕೊಂಡಿದ್ದಾರೆ. ಆಮೇಲೆ ಒಂದು ಸ್ವಲ್ಪನೂ ಎಷ್ಟು ಬೇಕೋ ಅಷ್ಟೇ, ಎಲ್ಲೇ ಹೋದರೂ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಊಟನ ಹಾಕಿಸ್ಕೊಂಡು ತಿನ್ನಬೇಕು, ವೇಸ್ಟ್ ಮಾಡಬಾರ್ದು. ಅದಾದಮೇಲೆ ಇಲ್ಲಿ ಗಜರಾಜ ಇದ್ದ, ಆತನನ್ನು ನೋಡೋಕೆ ಅಂತ ಎಲ್ಲ ಬಂದಂಥ ಪ್ರವಾಸಿಗರು, ಭಕ್ತರು ಆತನ ಹತ್ರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದಾಗಲಿ, ಅದನ್ನು ಒಂದು ಆ ದೃಶ್ಯನ ನೋಡೋದಾಗಲಿ, ಕಣ್ತುಂಬಿಸ್ಕೊಳ್ಳೋದಾಗಲಿ ಅಂತ ಎಲ್ಲ ಜನ ತುಂಬ ನೋಡ್ತಾಯಿದ್ರು. ನಾನು ಕೂಡ ಹಾಗೆ ನಿಂತ್ಕೊಂಡೆ. ನೋಡಿ ಎಷ್ಟೊತ್ತು ನಿಂತ್ಕೋಬೇಕು ಗಜರಾಜ ಅಂತ ಯೋಚನೆ ಮಾಡ್ತಾಯಿದ್ದೆ ನಾನು. ಇಡೀ ದಿನ ಈ ಥರ ಭಕ್ತರು ಬರ್ತಾಯಿದ್ರೆ ಅಷ್ಟೊತ್ತು ನಿಂತ್ಕೋಬೇಕಾ, ಹೇಗೆ ಏನು ಅಂತ ನನಗೆ ಕ್ವಶನ್ ಮಾರ್ಕೇ ಆಗಿ ಹೋಗಿ ಉಳ್ಕೊಂಡಿದೆ. ಪಾಪ ಅಲ್ವಾ ಮೂಕ ಪ್ರಾಣಿ. ಬಟ್ ಆದ್ರೂ ಖುಷಿ ಆಯಿತು ನೋಡಿ. ನೋಡಿ ಮುಂದೆ ಬರ್ತಾ ಇದ್ದಾನೆ, ಎಲ್ಲರೂ ಫೋಟೋಸ್ನ ಕ್ಲಿಕ್ ಮಾಡ್ಕೋತಾ ಇದ್ದಾರೆ. ನನಗೂ ಖುಷಿ ಆಯಿತು ನೋಡಿ ಲೈವಲ್ಲಿ ಆನೆನ ನೋಡಿಬಿಟ್ಟು. ಬಟ್ ಎಲ್ಲರೂ ಒಂದು ಸತಿ ಹೋಗಿ ದುರ್ಗಾ ಪರಮೇಶ್ವರಿ ಸನ್ನಿಧಾನಕ್ಕೆ ಹೋಗಿ ಅಮ್ಮನ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತೀನಿ. ತುಂಬ ಒಳ್ಳೆ ಪ್ಲೇಸು, ತುಂಬ ಮನಸ್ಸಿಗೆ ಹಿತ ನೆಮ್ಮದಿ ಅಂತ ಕೊಡುವಂಥದ್ದು. ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಬಂದಾದಮೇಲೆ ನೋಡಿ ಹೊರಗಡೆ ಈ ಥರ ಇದೆ, ಸುತ್ತಲೂ ಎಲ್ಲ ಪಾರ್ಕಿಂಗ್ ಪ್ಲೇಸು ಎಲ್ಲನೂ ಇದೆ, ಉಳ್ಕೊಳ್ಳೋಕೆ ವ್ಯವಸ್ಥೆನೂ ಇದೆ ಅನಿಸುತ್ತೆ. ನಾನು ಅಷ್ಟೊಂದೇನು ಕೇಳಿಲ್ಲ, ಬಟ್ ಇರುತ್ತೆ, ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ತುಂಬ ಮನಸ್ಸಿಗೆ ಹತ್ತಿರವಾದ ಸನ್ನಿಧಿ ಅಂತ ನನ್ನ ಮನಸ್ಸಿಗೆ ತುಂಬ ಹತ್ತಿರ ಆಯಿತು. ಇದು ರಕ್ತೇಶ್ವರಿ ಟೆಂಪಲ್ ಅಂತ, ಇಲ್ಲಿ ಅಮ್ಮನವರು ಹೋಗೋಕೆ ಮುಂಚೆ ಹತ್ತಾರೆ. ಇದು ರಕ್ತೇಶ್ವರಿ ಟೆಂಪಲ್. ಇದು ದರ್ಶನ ಮಾಡಿಕೊಂಡು ನೆಮ್ಮದಿಯಾಗಿ ನಾನು ನನ್ನ ಗಂಡ ಹೊರಟ್ವಿ. ಇನ್ನೊಂದೇನು ಅಂತಂದರೆ, ಓಕೆ, ಏನೋ ನೆನಪಾಗಿತ್ತು ಹೇಳೋಣ ಅಂತ ಅಂದ್ಕೊಂಡೆ, ಮರ್ತೋಯ್ತು. ಓಕೆ, ನೆಕ್ಸ್ಟ್ ಹೇಳ್ತೀನಿ. ನೋಡಿ ಅಮ್ಮನವ್ರು.
Thank you so much. Keep watching. God bless you all. Love you so much, my dear YouTube family. Thank you.